ಸ್ನೇಹಿತರೆ, ಒಂದು ಮಡಕೆಯಲ್ಲಿ ತುಂಬಾ ಹಾಲಿದೆ, ಇನ್ನೊಂದು ಮಡಕೆಯಲ್ಲಿ ಅದ್ರ ತುಂಬಾ ವಜ್ರ ಇದೆ. ಈ ಎರಡರಲ್ಲಿ ಪ್ರಪಂಚ ಅಂದ್ರೆ ಸಮಾಜ ಏನ್ ಮಾಡುತ್ತೆ ಅಂದ್ರೆ, ವಜ್ರದಿಂದ ತುಂಬಿರೋ ಮಡಕೆ ಬಗ್ಗೆನೇ ಹೆಚ್ಚಾಗಿ ಮಾತಾಡ್ತಾರೆ, ಅದೇ ಹೆಚ್ಚು ಪ್ರಚಾರಗೊಳ್ಳೋದು. ಅದು ಬಾಯಿಂದ ಬಾಯಿಗೆ, ಕಿವಿಯಿಂದ ಕಿವಿಗೆ ಪೂರ್ತಿ ಸಮಾಜ ಎಲ್ಲ ಹರಡ್ಕೊಂಡ್ಬಿಡುತ್ತೆ. ಆದ್ರೆ ಮಡಕೆಯಲ್ಲಿರೋ ಹಾಲ್ ಬಗ್ಗೆ ತುಂಬಾ ಬೆರಳೆಣಿಕೆಯಷ್ಟು ಜನಗಳು ಮಾತ್ರ ಮಾತಾಡ್ತಾರೆ. ಯಾತಕ್ಕೋಸ್ಕರ ಹೀಗೆ ಅಂತಂದ್ರೆ, ನಿಜವಾಗ್ಲೂ ಅದರ ಹಿನ್ನೆಲೆಯನ್ನ ಅರ್ಥ ಮಾಡ್ಕೊಂಡ್ರೆ ವಜ್ರ ನಮಗೆ ತಿನ್ನೋದಕ್ಕಾಗೋದಿಲ್ಲ, ಅದು ಕೇವಲ ಪ್ರಚಾರ ಅಷ್ಟೇ. ಆದ್ರೆ ನಮ್ಮನ್ನ ಜೀವಂತವಾಗಿಡೋದೇ ಹಾಲು. ಪ್ರತಿಯೊಬ್ಬನ ಮನಸ್ಸು ವಜ್ರದ ಮಡಕೆ ಮೇಲೆ ಇರುತ್ತೆ ಹೊರತು ಅದರಿಂದ ನಾವು ತಿನ್ನೋಕ್ಕಾಗೋದಿಲ್ಲ, ಏನು ಮಾಡೋದಕ್ಕಾಗೋದಿಲ್ಲ. ಕೇವಲ ಅದರಲ್ಲಿ ಯಶಸ್ಸು, ಕೀರ್ತಿ, ಅದರಲ್ಲಿ ಹಣ, ಐಶ್ವರ್ಯ ಸಿಗುತ್ತೆ ಅಷ್ಟೇ ಹೊರತು ನಮಗೆ ಆಯುಷು ಸಿಗೋದಿಲ್ಲ, ನಾವು ಬದುಕೋದು ಇಲ್ಲ. ಆದ್ರಿಂದ ಅದನ್ನು ನೋಡಬೇಡಿ ಅಂತಲ್ಲ, ಮೊದಲು ಇದಕ್ಕೆ ಆದ್ಯತೆ ಕೊಟ್ಟು ಅದಾದ ನಂತರ ಅದಕ್ಕೆ ನಾವು ಮಾನ್ಯತೆ ಕೊಡಬೇಕು. ಆಗ ನಮಗೆ ಅತ್ಯದ್ಭುತವಾದ ಬದುಕನ್ನ ಸಾಗಿಸೋದಕ್ಕೆ, ಜೀವನವನ್ನು ನಡೆಸೋದಕ್ಕೆ ಸಹಾಯವಾಗುತ್ತೆ.